ಈ ದಿನ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಪೊಲೀಸ್ ಠಾಣೆಯಂತೆ ನಮ್ಮ ತರೀಕೆರೆಯ ಪೊಲೀಸ್ ಠಾಣೆಯಲ್ಲೂ ಕೂಡ "ಮನೆ ಮನೆಗೆ ಪೊಲೀಸ್" ಎಂಬ ವಿನೂತನ ಕಾರ್ಯಕ್ರಮವನ್ನು ಎಲ್ಲ ಮನೆಗಳಿಗೂ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಮೇಲಾಧಿಕಾರಿಗಳ ಆದೇಶದಂತೆ ಸಂಚರಿಸಿ ಎಲ್ಲರಿಗೂ ಭದ್ರತೆ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಎಲ್ಲ ಸಾರ್ವಜನಿಕರ ಸಹಾಯವನ್ನು ಕೇಳಬೇಕಂತ ಈ ಒಂದು ಹೊಸ ವಿನೂತನ ಕಾರ್ಯಕ್ರಮಕ್ಕೆ ತಾವು ಚಾಲನೆ ಕೊಡಬೇಕಾಗಿ ಆ, ತಮ್ಮನ್ನ ಕೇಳ್ಕೊಳ್ತಾ ಇದ್ದೇವೆ ಸರ್. ಮತ್ತೆ ಈ ನಮ್ಮ ಬೀಟ್ ಸಿಬ್ಬಂದಿಯವರು ತಮ್ಮ ಆ, ಮನೆಗೆ ಯಾರು ನೇಮಕ ಆಗಿದ್ದಾರೆ, ಆ, ಅವರ ಒಂದು ಬೀಟ್ ಸಿಬ್ಬಂದಿಗಳ ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ತಮಗೆ ಕೊಟ್ಟು ಕೊಟ್ಟಿದ್ದೀವಿ ಸರ್. ಪ್ರದೀಪ್ ಕುಮಾರ್ ಮತ್ತು ಕಿರಣ್ ಕುಮಾರ್ ಅಂತ. ನಾವು ಮನೆ ಮನೆಗೆ ತೆರಳಿ ಎಲ್ಲ ಸಾರ್ವಜನಿಕರ ಒಂದು ಸಹಕಾರವನ್ನು ಪೊಲೀಸ್ ಇಲಾಖೆಗೆ ಕೇಳಿಕೊಂಡು ಆ, ಶಾಂತಿ ಸುವ್ಯವಸ್ಥೆಗೆ ಒಂದು ಅತ್ಯುತ್ತಮ ಕೆಲಸ ಮಾಡಬೇಕು. ಇದಕ್ಕೆ ತಮ್ಮದು ಒಂದು ಸಹಕಾರ ಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಯಾರು ಕಿರಣ್ ಕುಮಾರ್?
ಪ್ರದೀಪ್ ಕುಮಾರ್.
ಕಿರಣ್ ಕುಮಾರ್
ಅಲ್ಲ, ಈ ಏರಿಯಾಕ್ಕೆ ಈ ಏರಿಯಾಕ್ಕೆ ಬಿಟ್ಟವ್ರು ಎಲ್ಲರಿಗೂ ಅಲ್ಲ, ಈ ಏರಿಯಾಕ್ಕೆ ತಮ್ಮ ಮನೆ ಇದಕ್ಕೆ ಬಿಟ್ಟು.
ಸಾಹೇಬ್ರ ಮನೆ ಬಿಟ್ಟು.
ಯಾರು?
ಮತ್ತೆ ಎ ಎಸ್ I ಇವರು ಸರ್.
ಪ್ರದೀಪ್ ಪ್ರದೀಪ್ ಕುಮಾರ್ ಏನಪ್ಪ?
ಇವರು ಪ್ರದೀಪ್ ಕುಮಾರ್.
ಕಿರಣ್ ಕುಮಾರ್ ಯಾರು ಅಂತ ಕೇಳ್ತೀವಿ.
ಕಿರಣ್ ಕುಮಾರ್ ಅಂದ್ರೆ ಅವರು ನೈಟ್ ನೈಟ್ ಸಿಬ್ಬಂದಿ ಇದೆ ಸರ್, ನೈಟ್ ಬೀಟ್ ಅವರು ಬರ್ತಾರೆ. ಪ್ರದೀಪ್ ಕುಮಾರ್ ಅಂತ ಇವರು ತಮ್ಮ ಮನೆ ಬೀಟ್ ಸಿಬ್ಬಂದಿ.
ಎ ಎಸ್ I ಇವರು ಸುಕುಮಾರ್ ಸರ್. ಪಿ ಎಸ್ I ನಾನು.
ಸುಕುಮಾರ್ ಅವರು ಪಿ ಎಸ್ I Nagendra ಇದ್ದಾರೆ ಸರ್. ಆ, ತಮ್ಮ ಮನೆ ಏರಿಯಾದಕ್ಕೆಲ್ಲ
ಎಲ್ಲಿ ಒಳಗೋದ್ರು ಹೋಗಿ.
ಇದರಲ್ಲಿ ನಮ್ಮ ಬೀಟ್ ಬುಕ್ ಅಲ್ಲಿ ತಮ್ಮದು ಮತ್ತೆ ಮನೆಯದೆಲ್ಲರದು ಸದಸ್ಯರ ಹೆಸರೆಲ್ಲ ಬರ್ಕೊಂಡು ಅದರಲ್ಲೆಲ್ಲ ಮ- ನಾವು ಮಾಹಿತಿ ಸಂಗ್ರಹ ಮಾಡ್ತೀವಿ.
ಬರೀ ಬ- ಏ ಏಯ್ಟಿ ಏಯ್ಟಿ.
ಬಾ, ಹೋಗ್ಬಾ ಉಮೇಶ.
ಬ್ಯಾನರ್ ಕಾಣಿಸುತ್ತೆ.
ಎಲ್ಲ
ಸಾಹೇಬ್.